ಮಹಾಭಾರತದ ಬಗ್ಗೆ ಯಾರು ಕೇಳಿಲ್ಲ ಹೇಳಿ? ಆದರೆ ಅದನ್ನು ಕಥೆಯಾಗಿ ಎಲ್ರಿಗೂ ಹೇಳಿದ್ದು ಯಾರು ಅಂತ ಕುತೂಹಲ ಇದ್ದೇ ಇರುತ್ತಲ್ವಾ? ಹಾಗೆ ಒಂದು ಸಣ್ಣ ಹುಳು ಬೆಟ್ಟದಷ್ಟು ದೊಡ್ಡ ಹಾವು ಹೇಗಾಯಿತು? ಬನ್ನಿ ಇದನ್ನೆಲ್ಲ ತಿಳ್ಕೊಳ್ಳೋಣ. ಪುರಾಣಗಳ ಪ್ರಕಾರ ವ್ಯಾಸರು ವೈಶಂಪಾಯನರಿಗೆ ಮಹಾಭಾರತವನ್ನು ಹೇಳಿಕೊಟ್ರು. ನಂತರ ಉಗ್ರಶ್ರವ ಸೌತಿ ಅನ್ನೋ ಮಹರ್ಷಿ ಮಹಾಭಾರತವನ್ನು ಕಥೆಯಾಗಿ ಜನರಿಗೆ ಹೇಳ್ತಾರೆ. ಅದರಲ್ಲೂ ಅವರು ಮೊದಲು ಒಂದು ಆಶ್ರಮದಲ್ಲಿ ಮಹಾಭಾರತವನ್ನು ಪಠನೆ ಮಾಡ್ತಾರೆ. Naimisharanya ಅನ್ನೋದು ಒಂದು ದೊಡ್ಡ ಕಾಡು. ಆ ಕಾಡಿನಲ್ಲೇ ಜಗತ್ತಿನ ಅತಿ ದೊಡ್ಡ ಮರಗಳು ಇದ್ವು. ಎಲ್ಲೆಲ್ಲೂ ಹಸಿರು ತುಂಬಿತ್ತು. ಎಷ್ಟೊಂದು ರೀತಿಯ ಪ್ರಾಣಿಗಳು ಪಕ್ಷಿಗಳು ಇದ್ವು. ಈ Naimisharanya ಗೋಮತಿ ನದಿ ಹತ್ರ ಇತ್ತು. ಆ ಅರಣ್ಯದ ಥರನೇ ಗೋಮತಿ ನದಿ ಕೂಡ ಅತ್ಯಂತ ಸುಂದರವಾಗಿತ್ತು. ಆ ನದಿ ಹರಿಯೋದನ್ನು ಕೇಳೋದೇ ಕಿವಿಗೆ ಇಂಪು. ಇಂತಹ ಒಂದು ಸುಂದರ ಪರಿಸರದಲ್ಲಿ ನೈಮಿಷಾರಣ್ಯದಲ್ಲಿ ಮಹಾಭಾರತದ ಆರಂಭ ಆಯಿತು. Naimisharanya ಅನ್ನೋ ಹೆಸರು ಹೇಗೆ ಬಂತು ಅನ್ನೋದು ತಿಳಿಯೋಣ. ಹಿಂದೊಮ್ಮೆ ಋಷಿಗಳೆಲ್ಲ ಬ್ರಹ್ಮನ ಹತ್ರ ಹೋಗ್ತಾರೆ, ನಮಗೆ ತಪಸ್ ಮಾಡೋಕ್ಕೆ ಒಂದು ಒಳ್ಳೆ ಜಾಗ ತೋರಿಸಿ ಅಂತ. ಆವಾಗ ಬ್ರಹ್ಮ ಒಂದು ಚಕ್ರವನ್ನು ನಿರ್ಮಿಸಿ ಭೂಮಿ ಕಡೆಗೆ ಕಳಿಸ್ತಾನೆ. ಋಷಿಗಳು ಆ ಚಕ್ರದ ಹಿಂದೆನೇ ಹೋಗ್ತಾರೆ. ಆ ಚಕ್ರ ತಿರುಗಿ ತಿರುಗಿ ಬಂದು ಒಂದು ಅರಣ್ಯದ ಮಧ್ಯದಲ್ಲಿ ನಿಲ್ಲುತ್ತೆ. ಚಕ್ರದ ಅಂಚಿಗೆ ನೇಮಿ ಅಂತ ಅರ್ಥ ಇರೋದ್ರಿಂದ ಆ ಅರಣ್ಯನ Naimisharanya ಅಂತ ಕರೀತಾರೆ. ಆಗಿನ ಕಾಲದಲ್ಲಿ ಆಶ್ರಮಗಳು ಸಾಮಾನ್ಯ. ಶೌನಕ ಮಹರ್ಷಿ ಅವರ ಆಶ್ರಮ Naimisharanya ಮಧ್ಯದಲ್ಲಿ ದೊಡ್ಡ ದೊಡ್ಡ ಮರಗಳ ನಡುವೆ ಸುಂದರ ಹಣ್ಣು ಹೂವು ತೋಟದ ನಡುವೆ ಇತ್ತು. ಶೌನಕರ ಆಶ್ರಮದಲ್ಲಿ ನೂರಾರು ವಿದ್ಯಾರ್ಥಿಗಳು ಓದ್ತಾ ಇದ್ರು. ಈಗಿನ ಕಾಲದ ಹಾಸ್ಟೆಲ್ ವ್ಯವಸ್ಥೆ ಅನ್ಕೋಬೋದು. ಊಟ, ಆಟ, ಮಲ್ಗೋದು ಎಲ್ಲ ಆಶ್ರಮದಲ್ಲೇ ನಡೀತಾ ಇತ್ತು. ಈ ಆಶ್ರಮಕ್ಕೆ ಉಗ್ರಶ್ರವ ಸೌತಿ ಅನ್ನೋ ಒಬ್ಬ ಮಹರ್ಷಿಗಳು ಬಂದರು. ಈ ಮಹರ್ಷಿ ಎಲ್ಲಿಂದ ಬಂದರು, ಅವರು ಯಾರು ಅನ್ನೋದು ಒಂದು ವಿಶೇಷ. ಇವರು ವ್ಯಾಸರ ಶಿಷ್ಯರು. ಇವರ ತಂದೆ ರೋಮಹರ್ಷನ. ಅವರು ಬಲರಾಮನ ಜೊತೆ ಕಾಳಗ ಮಾಡಿದವರು. ಬಲರಾಮನ ವರದಿಂದ ಉಗ್ರಶ್ರವ ಸೌತಿ ಅವರಿಗೆ ದೀರ್ಘಾಯುಸ್ಸು ಹಾಗೂ ಬಲಾಢ್ಯತನ ಸಿಕ್ಕಿತ್ತು. ಉಗ್ರಶ್ರವ ಸೌತಿಗಳು ಆಗ್ತಾನೇ ಮುಗ್ದಿದ ಜನಮೇಜಯ ಮಾಡಿದ ಒಂದು ಸರ್ಪ ಯಾಗದಲ್ಲಿ ಪಾಲ್ಗೊಂಡು ಅದನ್ನು ಮುಗಿಸ್ಕೊಂಡು ಇಲ್ಲಿಗೆ ಬಂದರು.
ಜನಮೇಜಯ ಯಾರು? ಇವರು ಮಾಡಿದ್ದ ಸರ್ಪಯಾಗ ಯಾಕೆ ಜಗತ್ಪ್ರಸಿದ್ಧ? ಜನಮೇಜಯ ಒಬ್ಬ ಕುರುವಂಶದ ರಾಜ, ಹಸ್ತಿನಾಪುರವನ್ನು ಆಳುತ್ತಿದ್ದ. ಇಲ್ಲಿ ನೋಡ್ಬೋದು ನೀವು ಕುರುವಂಶ ರಾಜ್ಯ ಹೇಗೆ ಹರಡಿದೆ ಅಂತ. ಜನಮೇಜಯ ಸಾಮಾನ್ಯ ರಾಜಲ್ಲ, ಇವರು ಅಭಿಮನ್ಯುನಿಗೆ ಮೊಮ್ಮಗ. ಅಭಿಮನ್ಯು ಯಾರು ಅಂತ ನಿಮಗೆಲ್ಲ ಗೊತ್ತಿದೆ. ಸರ್ಪಯಾಗ ಯಾಕೆ ಮಾಡಿದ್ದು ಅನ್ನೋದು ಒಂದು ರೋಚಕ ಕಥೆ. ಜನಮೇಜಯನ ತಂದೆ ಪರೀಕ್ಷಿತನು ಅತ್ಯಂತ ಬಲಶಾಲಿ ಹಾಗೂ ಧರ್ಮಿಷ್ಠ ರಾಜನಾಗಿದ್ದ. ತನ್ನ ಆಳ್ವಿಕೆಯಲ್ಲಿ ಇರುವ ಪ್ರಜೆಗಳಿಗೆ ಯಾವುದೇ ತೊಂದರೆ ಆಗದಂತೆ ನೋಡ್ಕೊಂತಿದ್ದ. ಜನಗಳಿಗೆ ಕಾಟ ಕೊಡ್ತಿದ್ದ ಅನೇಕ ಕ್ರೂರ ಜಂತುಗಳನ್ನು ತಾನೇ ಭೇಟಿಯಾಡಿ ಕೊಲ್ಲುತ್ತಿದ್ದ. ಮನುಷ್ಯ ಎಷ್ಟೇ ಒಳ್ಳೆಯವನಾಗಿದ್ದರೂ ಒಮ್ಮೊಮ್ಮೆ ಕಾಲದ ಶಕ್ತಿಗೆ ತಲೆ ಬಾಗಲೇಬೇಕು ಅಂತ ಒಂದು ದಿನ ಪರೀಕ್ಷಿತನಿಗೂ ಬಂತು. ಅವನು ಒಮ್ಮೆ ಕಾಡಿಗೆ ಬೇಟೆಯಾಡಲು ತೆರಳಿದ್ದ. ಆಗ ಒಂದು ಜಿಂಕೆ ಕಂಡಿತು. ಆ ಜಿಂಕೆಯನ್ನು ಹಿಂಬಾಲಿಸಿದ. ಅದು ತುಂಬ ವೇಗವಾಗಿ ಕಾಡಿನಲ್ಲಿದ್ದ ಒಂದು ಆಶ್ರಮಕ್ಕೆ ನುಗ್ಗಿ ಮಾಯ ಆಯಿತು. ಅದನ್ನು ಹಿಂಬಾಲಿಸಿದ ಪರೀಕ್ಷಿತ ರಾಜ ಒಂದು ಆಶ್ರಮದೊಳಗೆ ಹೋದನು. ಅಲ್ಲಿ ಋಷಿ ಒಬ್ಬರು ಧ್ಯಾನ ಮಾಡ್ತಿದ್ದರು. ಅವರ ಹೆಸರು ಶಮಿಕಾ ಮಹರ್ಷಿಗಳು. ಅವರನ್ನ ರಾಜ ಮಾತನಾಡಿಸುತ್ತಾನೆ. ಧ್ಯಾನದಲ್ಲಿ ಮಗ್ನರಾಗಿದ್ದ ಋಷಿಗಳಿಗೆ ರಾಜನ ಮಾತು ಕೇಳೋದೇ ಇಲ್ಲ. ರಾಜನು ಮತ್ತೊಮ್ಮೆ ಮಾತನಾಡಿಸುತ್ತಾನೆ. ಆದರೂ ಉತ್ತರ ಬರೋದೇ ಇಲ್ಲ. ಮೊದಲೇ ದಣಿದಿದ್ದ ರಾಜನಿಗೆ ವಿಧಿಯ ನಿಯಮದಂತ ತುಂಬ ಕೋಪ ಬರುತ್ತೆ. ಅಲ್ಲೇ ಹತ್ತಿರ ಬಿದ್ದಿದ್ದ ಒಂದು ಸತ್ತ ಹಾವನ್ನು ತಂದು ಋಷಿಯ ಕೊರಳಿಗೆ ಹಾಕಿ ತನ್ನ ಅರಮನೆ ಕಡೆಗೆ ಹೊರಡುತ್ತಾನೆ. ಶಮಿಕಾ ಮಹರ್ಷಿಗೆ ಒಬ್ಬ ಮಗ ಇದ್ದ, ಶೃಂಗಿ ಅವನ ಹೆಸರು. ತನ್ನ ತಂದೆಯ ಮೇಲಿರುವ ಹಾವನ್ನು ನೋಡಿ ಅವನಿಗೆ ಕೋಪ ಮತ್ತು ದುಃಖ ಎರಡೂ ಬರುತ್ತೆ. ಕೂಡಲೇ ಅವನು ಒಂದು ಶಾಪ ಹಾಕ್ತಾನೆ. ನನ್ನ ತಂದೆ ಕೊರಳಿಗೆ ಸತ್ತ ಹಾವನ್ನು ಹಾಕಿದವನು ಇನ್ನು ಏಳು ದಿನಗಳ ಒಳಗೆ ಹಾವಿನಿಂದ ಕಚ್ಚಿಸ್ಕೊಂಡು ಸಾಯಲಿ ಅಂತ. ಈ ಶಾಪದ ಸುದ್ದಿ ರಾಜನಿಗೆ ತಲುಪುತ್ತೆ. ಕೂಡಲೇ ತನ್ನ ಮಂತ್ರಿಯನ್ನು ಕರೆಸಿ ಅರಮನೆಯ ಭದ್ರತೆ ಹೆಚ್ಚಿಸುತ್ತಾನೆ. ಏಳು ದಿನಗಳ ಒಳಗೆ ಹಾವಿನಿಂದ ಕಚ್ಚಿಸ್ಕೊಂಡು ಸಾಯಲಿ ಅನ್ನೋದು ಶಾಪ. ಈ ಶಾಪದ ಜವಾಬ್ದಾರಿ ತಕ್ಷಕ ಅನ್ನೋ ಹಾವು ಮೇಲೆ ಬೀಳುತ್ತೆ. ತಕ್ಷಕ ಅನ್ನೋನು ಒಬ್ಬ ಸರ್ಪರಾಜ, ಅತ್ಯಂತ ದೊಡ್ಡ ಹಾಗೂ ಭಯಾನಕ ಹಾವು. ತಕ್ಷಕ ಯೋಚಿಸುತ್ತಾನೆ, ಅರಮನೆಗೆ ಎಷ್ಟೇ ರಕ್ಷಣೆ ಇದ್ರೂ ಊಟ ಹಣ್ಣುಗಳ ಸರಬರಾಜು ಆಗಲೇಬೇಕು ಅಲ್ವಾ ಅಂತ. ತಕ್ಷಕನು ಒಂದು ಸಣ್ಣ ಹುಳುವಾಗಿ ಸೈನಿಕರು ರಾಜನಿಗೆ ತಗೊಂಡು ಹೋಗ್ತಿದ್ದ ಬುಟ್ಟಿಯ ಒಳಗಿರುವ ಹಣ್ಣಿನ ಒಳಗೆ ಸೇರ್ಕೊಂತಾನೆ.
ವಿಧಿಯ ನಿಯಮ, ಒಂದು ಸಂಜೆ ರಾಜ ಊಟದ ನಂತರ ಅದೇ ಹಣ್ಣನ್ನು ತಿನ್ನಲು ಹೊರಟ. ತಕ್ಷಕನು ಕೂಡಲೇ ಸಣ್ಣ ಹಾವಿನ ಆಕಾರದಿಂದ ದೈತ್ಯ ಹಾವಿನ ಆಕಾರ ತಾಳಿ ರಾಜನನ್ನು ಕಚ್ಚಿದ. ಹೀಗೆ ಪರೀಕ್ಷಿತ ತನ್ನ ಅಂತ್ಯ ಕಂಡ. ಆಗ ಜನಮೇಜಯನಿಗೆ ಇನ್ನೂ ಏಳೇ ವಯಸ್ಸು. ಮಹಾಭಾರತವನ್ನು ಎಳೆ ಎಳೆಯಾಗಿ ಬಿಡಿಸಿ ಪುಟ್ಟ ಪುಟ್ಟ ಉಪಕಥೆಗಳಾಗಿ ಹೇಳುವ ಪ್ರಯತ್ನ ಮಾಡಿದ್ದೀವಿ. ಮುಂದಿನ ಕತೆ ಸದ್ಯದಲ್ಲೇ.